ಮಸ್ಕ್ಗೆ ಸಲ್ಲಬೇಕು. ಅನೇಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಅನೇಕ ದೇಶಗಳಿಗೆ america ದಾನ ಕೊಡ್ತಾ ಇತ್ತು, ಔಷಧಿಗೆ, ಆಹಾರಕ್ಕೆ, ಎಮರ್ಜೆನ್ಸಿಗೆ, ಬರಕ್ಕೆ, ಪ್ರವಾಹಕ್ಕೆ, ಅದೇ ರೀತಿಯಲ್ಲಿ ಕಾಡಿಗಿಚ್ಚಿಗೆ, ಸಮಸ್ಯೆಗಳಾದರೆ ಭೀಕರ ಕ್ಷಾಮಗಳಿಗೆ, ಸಾಂಕ್ರಾಮಿಕ ರೋಗಗಳಿಗೆ, ಈ ಥರದ್ದೆಲ್ಲ ನೆರವು ಕೊಡ್ತಾ ಇತ್ತು. ವಿದೇಶಿ ವಿದ್ಯಾರ್ಥಿಗಳನ್ನ ಬನ್ನಿ ಓದ್ಕೊಳ್ಳಿ ಅಂತ ಹೇಳ್ತಾ ಇತ್ತು. ಇದೆಲ್ಲವನ್ನು ಕಟ್ಟು ಮಾಡಿಕೊಂಡು ಬರುವಲ್ಲಿ elon musk ಪಾತ್ರ ಬಹಳ ದೊಡ್ಡದು. ಇದೀಗ ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳಿ ಅವತ್ತಿಗೆ ಅದೆಲ್ಲ ಏನು ಆಯಿತು ಕೆಲಸಗಳು, ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಾಗೆ ಇದೀಗ elon musk ಅದೆಲ್ಲ ಉಲ್ಟಾ ಹೊಡೆದಿದೆ. ಜಗತ್ತು Tesla car ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್ ಟೆಸ್ಲಾ ವಿಶ್ವದ ಅತ್ಯುತ್ತಮ ಆಟೋಮೊಬೈಲ್ ಕಂಪನಿಗಳಲ್ಲಿ ಒಂದು ಅಂತ ಹೇಳಿದರು. ಆ ಸಮಯದಲ್ಲಿ ಗೆಳೆಯ ಮಸ್ಕ್ ಅವರನ್ನು ಕೂಡ ಬಹಳಷ್ಟು ಹೊಗಳಿದ್ರು ಟ್ರಂಪ್. ಆದ್ರೀಗ ಮಸ್ಕ್ ಜೊತೆ ಜಗಳ ಆದ ಮೇಲೆ ಕಾರನ್ನು ಮಾರಾಟಕ್ಕಿಟ್ಟಿದ್ದಾರೆ ಟ್ರಂಪ್. ಇದರಿಂದ ಮತ್ತೆ Tesla car ಮಾರಾಟದಲ್ಲಿ ಭಾರಿ ಇಳಿಕೆ ಆಗುವಂಥ ಚಾನ್ಸಸ್ ಇದೆ. ತಿಂಗಳ ಹಿಂದೆ ಖರೀದಿ ಮಾಡಿದಂಥ Tesla ಕಾರನ್ನು ಮಾರಾಟಕ್ಕಿಟ್ಟಿದ್ದಾರೆ donald trump. Tesla ಕಾರಿನ ಒಡೆಯ, ಅದರ ಮಾಲೀಕ, ಅದರ ತಯಾರಕ ಎಲ್ಲ ಕೂಡ ಒಂದು ಕಡೆ elon musk, ಅವ್ರ ಕಂಪ್ನಿಯಲ್ಲೇ ತಯಾರಾಗುವಂಥ ಒಂದು ಕಾರದು. ಆ ಕಾರನ್ನು, ಇದೇ Tesla ಕಾರನ್ನು ಡೊನಾಲ್ಡ್ ಟ್ರಂಪ್ಗೆ elon musk ಕೊಟ್ಟಿದ್ದದ್ದು. ಇದೀಗ elon musk ಮತ್ತು ಟ್ರಂಪ್ ನಡುವೆ ಅಷ್ಟಕ್ಕಷ್ಟೇ ಅಲ್ವಾ, ನನಗೆ ಈ ಕಾರು ಬೇಡ ಏನು ಬೇಡ ಅಂಥೇಳಿ ಅದನ್ನು ಮಾರೋದಕ್ಕಿಟ್ಟಿರೋದು donald trump. ಗೆಳೆಯ ಮಸ್ಕ್ನ ಟೆಸ್ಲಾ ಕಾರಿನ ಮಾರಾಟವನ್ನು ಉತ್ತೇಜನ ಮಾಡಬೇಕು ಅಂಥೇಳಿ, ಕಾರಿನ ಮಾರಾಟ ಉತ್ತೇಜನ ಮಾಡಬೇಕು ಅಂತ ಇದನ್ನು donald trump ತೊಗೊಂಡಿದ್ದದ್ದು. ಆದರೆ ಇದೀಗ ಎಲ್ಲವೂ ಹಳಸಿ ಹೋಯ್ತಲ್ಲ ಸಂಬಂಧ, ಈಗ ಕಾರ್ನೇ ಮಾರಾಟಕ್ಕಿಟ್ಟಿರೋದು. ಜಗತ್ತು Tesla car ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್. Tesla ಕಾರನ್ನು ಯಾಕೆ ಜಗತ್ತು ತಿರಸ್ಕರಿಸ್ತಾ ಇತ್ತು, ಬಹಿಷ್ಕರಿಸ್ತಾ ಇತ್ತು ಅಂತ ಹೇಳಿದ್ರೆ, ಇದೇ elon musk ನಿರ್ಣಯಗಳು ಅನೇಕ ಜನರನ್ನು, ಅನೇಕ ಉದ್ಯೋಗಸ್ಥರನ್ನು ಕೆಲಸದಿಂದ ಆಚೆ ಹಾಕಿಸಿದಂಥ ಖ್ಯಾತಿ elon musk ಸಲ್ಲಬೇಕು. ಅನೇಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಅನೇಕ ದೇಶಗಳಿಗೆ america ದಾನ ಕೊಡ್ತಾ ಇತ್ತು, ಔಷಧಿಗೆ, ಆಹಾರಕ್ಕೆ, ಎಮರ್ಜೆನ್ಸಿಗೆ, ಬರಕ್ಕೆ, ಪ್ರವಾಹಕ್ಕೆ, ಅದೇ ರೀತಿಯಲ್ಲಿ ಕಾಡಿಗಿಚ್ಚಿಗೆ, ಸಮಸ್ಯೆಗಳಾದರೆ ಭೀಕರ ಕ್ಷಾಮಗಳಿಗೆ, ಸಾಂಕ್ರಾಮಿಕ ರೋಗಗಳಿಗೆ, ಈ ಥರದ್ದೆಲ್ಲ ನೆರವು ಕೊಡ್ತಾ ಇತ್ತು. ವಿದೇಶಿ ವಿದ್ಯಾರ್ಥಿಗಳನ್ನ ಬನ್ನಿ ಓದ್ಕೊಳ್ಳಿ ಅಂತ ಹೇಳ್ತಾ ಇತ್ತು. ಇದೆಲ್ಲವನ್ನು ಕಟ್ಟು ಮಾಡಿಕೊಂಡು ಬರುವಲ್ಲಿ elon musk ಪಾತ್ರ ಬಹಳ ದೊಡ್ಡದು. ಇದೀಗ ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳಿ ಅವತ್ತಿಗೆ ಅದೆಲ್ಲ ಏನು ಆಯಿತು ಕೆಲಸಗಳು, ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಾಗೆ ಇದೀಗ elon musk ಅದೆಲ್ಲ ಉಲ್ಟಾ ಹೊಡೆದಿದೆ. ಜಗತ್ತು Tesla car ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್ ಟೆಸ್ಲಾ ವಿಶ್ವದ ಅತ್ಯುತ್ತಮ ಆಟೋಮೊಬೈಲ್ ಕಂಪನಿಗಳಲ್ಲಿ ಒಂದು ಅಂತ ಹೇಳಿದರು. ಆ ಸಮಯದಲ್ಲಿ ಗೆಳೆಯ ಮಸ್ಕ್ ಅವರನ್ನು ಕೂಡ ಬಹಳಷ್ಟು ಹೊಗಳಿದ್ರು ಟ್ರಂಪ್. ಆದ್ರೀಗ ಮಸ್ಕ್ ಜೊತೆ ಜಗಳ ಆದ ಮೇಲೆ ಕಾರನ್ನು ಮಾರಾಟಕ್ಕಿಟ್ಟಿದ್ದಾರೆ ಟ್ರಂಪ್. ಇದರಿಂದ ಮತ್ತೆ Tesla car ಮಾರಾಟದಲ್ಲಿ ಭಾರಿ ಇಳಿಕೆ ಆಗುವಂಥ ಚಾನ್ಸಸ್ ಇದೆ.
ತಿಂಗಳ ಹಿಂದೆ ಖರೀದಿ ಮಾಡಿದಂಥ ಟೆಸ್ಲಾ ಕಾರನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ donald trump. ಟೆಸ್ಲಾ ಕಾರಿನ ಒಡೆಯ, ಅದರ ಮಾಲೀಕ, ಅದರ ತಯಾರಕ ಎಲ್ಲ ಕೂಡ ಒಂದು ಕಡೆ ಎಲಾನ್ ಮಸ್ಕ್ಗೆ, ಅವ್ರ ಕಂಪ್ನಿಯಲ್ಲೇ ತಯಾರಾಗುವಂಥ ಒಂದು ಕಾರದು. ಆ ಕಾರನ್ನು, ಇದೇ ಟೆಸ್ಲಾ ಕಾರನ್ನು ಡೊನಾಲ್ಡ್ ಟ್ರಂಪ್ಗೆ elon musk ಕೊಟ್ಟಿದ್ದದ್ದು. ಇದೀಗ elon musk ಮತ್ತು ಟ್ರಂಪ್ ನಡುವೆ ಅಷ್ಟಕ್ಕಷ್ಟೇ ಅಲ್ವಾ, ನನಗೆ ಈ ಕಾರು ಬೇಡ ಏನು ಬೇಡ ಅಂತ ಹೇಳಿ ಅದನ್ನು ಮಾರೋದಕ್ಕೆ ಇಟ್ಟಿರೋದು donald trump. ಗೆಳೆಯ ಮಸ್ಕ್ನ ಟೆಸ್ಲಾ ಕಾರಿನ ಮಾರಾಟವನ್ನು ಉತ್ತೇಜನ ಮಾಡಬೇಕು ಅಂತ ಹೇಳಿ, ಕಾರಿನ ಮಾರಾಟ ಉತ್ತೇಜನ ಮಾಡಬೇಕು ಅಂತ ಇದನ್ನು donald trump ತೊಗೊಂಡಿದ್ದದ್ದು. ಆದರೆ ಇದೀಗ ಎಲ್ಲವೂ ಹಳಸಿ ಹೋಯ್ತಲ್ಲ ಸಂಬಂಧ, ಈಗ ಕಾರ್ನೇ ಮಾರಾಟಕ್ಕಿಟ್ಟಿರೋದು. ಜಗತ್ತು ಟೆಸ್ಲಾ ಕಾರ್ ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್. ಟೆಸ್ಲಾ ಕಾರನ್ನು ಯಾಕೆ ಜಗತ್ತು ತಿರಸ್ಕರಿಸ್ತಾ ಇತ್ತು, ಬಹಿಷ್ಕರಿಸ್ತಾ ಇತ್ತು ಅಂತ ಹೇಳಿದ್ರೆ, ಇದೇ elon musk ನಿರ್ಣಯಗಳು ಅನೇಕ ಜನರನ್ನು, ಅನೇಕ ಉದ್ಯೋಗಸ್ಥರನ್ನು ಕೆಲಸದಿಂದ ಆಚೆ ಹಾಕಿಸಿದಂಥ ಖ್ಯಾತಿ ಎಲಾನ್ ಮಸ್ಕ್ಗೆ ಸಲ್ಲಬೇಕು. ಅನೇಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಅನೇಕ ದೇಶಗಳಿಗೆ america ದಾನ ಕೊಡ್ತಾ ಇತ್ತು, ಔಷಧಿಗೆ, ಆಹಾರಕ್ಕೆ, ಎಮರ್ಜೆನ್ಸಿಗೆ, ಬರಕ್ಕೆ, ಪ್ರವಾಹಕ್ಕೆ, ಅದೇ ರೀತಿಯಲ್ಲಿ ಕಾಡಿಗಿಚ್ಚಿಗೆ, ಸಮಸ್ಯೆಗಳಾದರೆ ಭೀಕರ ಕ್ಷಾಮಗಳಿಗೆ, ಸಾಂಕ್ರಾಮಿಕ ರೋಗಗಳಿಗೆ, ಈ ಥರದ್ದೆಲ್ಲ ನೆರವು ಕೊಡ್ತಾ ಇತ್ತು. ವಿದೇಶಿ ವಿದ್ಯಾರ್ಥಿಗಳನ್ನ ಬನ್ನಿ ಓದ್ಕೊಳ್ಳಿ ಅಂತ ಹೇಳ್ತಾ ಇತ್ತು. ಇದೆಲ್ಲವನ್ನು ಕಟ್ಟು ಮಾಡಿಕೊಂಡು ಬರುವಲ್ಲಿ elon musk ಪಾತ್ರ ಬಹಳ ದೊಡ್ಡದು. ಇದೀಗ ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳಿ ಅವತ್ತಿಗೆ ಅದೆಲ್ಲ ಏನು ಆಯಿತು ಕೆಲಸಗಳು, ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಾಗೆ ಇದೀಗ elon musk ಅದೆಲ್ಲ ಉಲ್ಟಾ ಹೊಡೆದಿದೆ. ಜಗತ್ತು ಟೆಸ್ಲಾ ಕಾರು ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್. ಟೆಸ್ಲಾ ವಿಶ್ವದ ಅತ್ಯುತ್ತಮ ಆಟೋಮೊಬೈಲ್ ಕಂಪನಿಗಳಲ್ಲಿ ಒಂದು ಅಂತ ಹೇಳಿದರು. ಆ ಸಮಯದಲ್ಲಿ ಗೆಳೆಯ ಮಸ್ಕ್ ಅವರನ್ನು ಕೂಡ ಬಹಳಷ್ಟು ಹೊಗಳಿದ್ರು ಟ್ರಂಪ್. ಆದ್ರೀಗ ಮಸ್ಕ್ ಜೊತೆ ಜಗಳ ಆದ ಮೇಲೆ ಕಾರನ್ನು ಮಾರಾಟಕ್ಕಿಟ್ಟಿದ್ದಾರೆ ಟ್ರಂಪ್. ಇದರಿಂದ ಮತ್ತೆ ಟೆಸ್ಲಾ ಕಾರು ಮಾರಾಟದಲ್ಲಿ ಭಾರಿ ಇಳಿಕೆ ಆಗುವಂಥ ಚಾನ್ಸಸ್ ಇದೆ. ತಿಂಗಳ ಹಿಂದೆ ಖರೀದಿ ಮಾಡಿದಂಥ ಟೆಸ್ಲಾ ಕಾರನ್ನು ಮಾರಾಟಕ್ಕಿಟ್ಟಿದ್ದಾರೆ donald trump. ಟೆಸ್ಲಾ ಕಾರಿನ ಒಡೆಯ, ಅದರ ಮಾಲೀಕ, ಅದರ ತಯಾರಕ ಎಲ್ಲ ಕೂಡ ಒಂದು ಕಡೆ ಎಲಾನ್ ಮಸ್ಕ್ಗೆ, ಅವ್ರ ಕಂಪ್ನಿಯಲ್ಲೇ ತಯಾರಾಗುವಂಥ ಒಂದು ಕಾರದು. ಆ ಕಾರನ್ನು, ಇದೇ ಟೆಸ್ಲಾ ಕಾರನ್ನು ಡೊನಾಲ್ಡ್ ಟ್ರಂಪ್ಗೆ elon musk ಕೊಟ್ಟಿದ್ದದ್ದು. ಇದೀಗ elon musk ಮತ್ತು ಟ್ರಂಪ್ ನಡುವೆ ಅಷ್ಟಕ್ಕಷ್ಟೇ ಅಲ್ವಾ, ನನಗೆ ಈ ಕಾರು ಬೇಡ ಏನು ಬೇಡ ಅಂತ ಹೇಳಿ ಅದನ್ನು ಮಾರೋದಕ್ಕಿಟ್ಟಿರೋದು donald trump. ಗೆಳೆಯ ಮಸ್ಕ್ನ ಟೆಸ್ಲಾ ಕಾರಿನ ಮಾರಾಟವನ್ನು ಉತ್ತೇಜನ ಮಾಡಬೇಕು ಅಂತ ಹೇಳಿ, ಕಾರಿನ ಮಾರಾಟ ಉತ್ತೇಜನ ಮಾಡಬೇಕು ಅಂತ ಇದನ್ನು donald trump ತೊಗೊಂಡಿದ್ದದ್ದು. ಆದರೆ ಇದೀಗ ಎಲ್ಲವೂ ಹಳಸಿ ಹೋಯ್ತಲ್ಲ ಸಂಬಂಧ, ಈಗ ಕಾರ್ನೇ ಮಾರಾಟಕ್ಕಿಟ್ಟಿರೋದು. ಜಗತ್ತು ಟೆಸ್ಲಾ ಕಾರ್ ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್. ಟೆಸ್ಲಾ ಕಾರನ್ನು ಯಾಕೆ ಜಗತ್ತು ತಿರಸ್ಕರಿಸ್ತಾ ಇತ್ತು, ಬಹಿಷ್ಕರಿಸ್ತಾ ಇತ್ತು ಅಂತ ಹೇಳಿದ್ರೆ, ಇದೇ elon musk ನಿರ್ಣಯಗಳು ಅನೇಕ ಜನರನ್ನು, ಅನೇಕ ಉದ್ಯೋಗಸ್ಥರನ್ನು ಕೆಲಸದಿಂದ ಆಚೆ ಹಾಕಿಸಿದಂಥ ಖ್ಯಾತಿ ಎಲಾನ್ ಮಸ್ಕ್ಗೆ ಸಲ್ಲಬೇಕು. ಅನೇಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಅನೇಕ ದೇಶಗಳಿಗೆ america ದಾನ ಕೊಡ್ತಾ ಇತ್ತು, ಔಷಧಿಗೆ, ಆಹಾರಕ್ಕೆ, ಎಮರ್ಜೆನ್ಸಿಗೆ, ಬರಕ್ಕೆ, ಪ್ರವಾಹಕ್ಕೆ, ಅದೇ ರೀತಿಯಲ್ಲಿ ಕಾಡಿಗಿಚ್ಚಿಗೆ, ಸಮಸ್ಯೆಗಳಾದರೆ ಭೀಕರ ಕ್ಷಾಮಗಳಿಗೆ, ಸಾಂಕ್ರಾಮಿಕ ರೋಗಗಳಿಗೆ, ಈ ಥರದ್ದೆಲ್ಲ ನೆರವು ಕೊಡ್ತಾ ಇತ್ತು. ವಿದೇಶಿ ವಿದ್ಯಾರ್ಥಿಗಳನ್ನ ಬನ್ನಿ ಓದ್ಕೊಳ್ಳಿ ಅಂತ ಹೇಳ್ತಾ ಇತ್ತು. ಇದೆಲ್ಲವನ್ನು ಕಟ್ಟು ಮಾಡಿಕೊಂಡು ಬರುವಲ್ಲಿ elon musk ಪಾತ್ರ ಬಹಳ ದೊಡ್ಡದು. ಇದೀಗ ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳಿ ಅವತ್ತಿಗೆ ಅದೆಲ್ಲ ಏನು ಆಯಿತು ಕೆಲಸಗಳು, ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಾಗೆ ಇದೀಗ elon musk ಅದೆಲ್ಲ ಉಲ್ಟಾ ಹೊಡೆದಿದೆ. ಜಗತ್ತು Tesla car ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್. ಟೆಸ್ಲಾ ವಿಶ್ವದ ಅತ್ಯುತ್ತಮ ಆಟೋಮೊಬೈಲ್ ಕಂಪನಿಗಳಲ್ಲಿ ಒಂದು ಅಂತ ಹೇಳಿದರು. ಆ ಸಮಯದಲ್ಲಿ ಗೆಳೆಯ ಮಸ್ಕ್ ಅವರನ್ನು ಕೂಡ ಬಹಳಷ್ಟು ಹೊಗಳಿದ್ರು ಟ್ರಂಪ್. ಆದ್ರೀಗ ಮಸ್ಕ್ ಜೊತೆ ಜಗಳ ಆದ ಮೇಲೆ ಕಾರನ್ನು ಮಾರಾಟಕ್ಕಿಟ್ಟಿದ್ದಾರೆ ಟ್ರಂಪ್. ಇದರಿಂದ ಮತ್ತೆ Tesla car ಮಾರಾಟದಲ್ಲಿ ಭಾರಿ ಇಳಿಕೆ ಆಗುವಂಥ ಚಾನ್ಸಸ್ ಇದೆ. ತಿಂಗಳ ಹಿಂದೆ ಖರೀದಿ ಮಾಡಿದಂಥ Tesla ಕಾರನ್ನು ಮಾರಾಟಕ್ಕಿಟ್ಟಿದ್ದಾರೆ donald trump. Tesla ಕಾರಿನ ಒಡೆಯ, ಅದರ ಮಾಲೀಕ, ಅದರ ತಯಾರಕ ಎಲ್ಲ ಕೂಡ ಒಂದು ಕಡೆ elon musk ಅವ್ರ ಕಂಪ್ನಿಯಲ್ಲೇ ತಯಾರಾಗುವಂಥ ಒಂದು ಕಾರದು. ಆ ಕಾರನ್ನು, ಇದೇ Tesla ಕಾರನ್ನು ಡೊನಾಲ್ಡ್ ಟ್ರಂಪ್ಗೆ elon musk ಕೊಟ್ಟಿದ್ದದ್ದು. ಇದೀಗ elon musk ಮತ್ತು ಟ್ರಂಪ್ ನಡುವೆ ಅಷ್ಟಕ್ಕಷ್ಟೇ ಅಲ್ವಾ, ನನಗೆ ಈ ಕಾರು ಬೇಡ ಏನು ಬೇಡ ಅಂಥೇಳಿ ಅದನ್ನು ಮಾರೋದಕ್ಕಿಟ್ಟಿರೋದು donald trump. ಗೆಳೆಯ ಮಸ್ಕ್ನ ಟೆಸ್ಲಾ ಒಂದು ಕಾರಿನ ಮಾರಾಟವನ್ನು ಉತ್ತೇಜನ ಮಾಡಬೇಕು ಅಂಥೇಳಿ, ಕಾರಿನ ಮಾರಾಟ ಉತ್ತೇಜನ ಮಾಡಬೇಕು ಅಂತ ಇದನ್ನು donald trump ತಗೊಂಡಿದ್ದದ್ದು. ಆದರೆ ಇದೀಗ ಎಲ್ಲವೂ ಹಳಸಿ ಹೋಯ್ತಲ್ಲ ಸಂಬಂಧ, ಈಗ ಕಾರನ್ನೇ ಮಾರಾಟಕ್ಕಿಟ್ಟಿರೋದು. ಜಗತ್ತು Tesla car ಬಹಿಷ್ಕರಿಸ್ತಾ ಇದ್ದಾಗ ಖರೀದಿ ಮಾಡಿದ್ದು ಟ್ರಂಪ್. Tesla ಕಾರನ್ನು ಯಾಕೆ ಜಗತ್ತು ತಿರಸ್ಕರಿಸ್ತಾ ಇತ್ತು, ಬಹಿಷ್ಕರಿಸ್ತಾ ಇತ್ತು ಅಂತ ಹೇಳಿದ್ರೆ, ಇದೇ elon musk ನಿರ್ಣಯಗಳು ಅನೇಕ ಜನರನ್ನು, ಅನೇಕ ಉದ್ಯೋಗಸ್ಥರನ್ನು ಕೆಲಸದಿಂದ ಆಚೆ ಹಾಕಿಸಿದಂಥ ಖ್ಯಾತಿ elon ಮಸ್ಕ್ಗೆ ಸಲ್ಲಬೇಕು. ಅನೇಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಅನೇಕ ದೇಶಗಳಿಗೆ america ದಾನ ಕೊಡ್ತಾ ಇತ್ತು, ಔಷಧಿಗೆ, ಆಹಾರಕ್ಕೆ.